ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕವಿತಾ ಕಿರಣ ಲೋಕಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ವಸಂತ ಪಂಚಮಿಯನ್ನ ಫೆಬ್ರವರಿ 2ನೇ ತಾರೀಕು ಅಂದ್ರೆ ಭಾನುವಾರ ಈ ದಿನ ಎಲ್ಲರೂ ಕೂಡ ಆಚರಣೆಯನ್ನ ಮಾಡಿದ್ದೀರಿ ಅಲ್ವಾ ಸ್ನೇಹಿತರೆ? ಯಾಕಂದ್ರೆ ಈ ದಿನವೂ ವಿದ್ಯಾರ್ಥಿಗಳಿಗೆ ಕಲೆ, ಸಂಗೀತ ಇತ್ಯಾದಿ ಕ್ಷೇತ್ರಗಳಿಗೆ ಸಂಬಂಧಿಸಿದಂತ ಹಲವಾರು ಜನಗಳಿಗೆ ಇದು ವಿಶೇಷವಾದ ಗೌರವವನ್ನ ಹಾಗೇನೆ ಒಂದು ಹೆಸರನ್ನ ತಂದುಕೊಡುತ್ತೆ ಅಂತಾನೆ ಹೇಳ್ಬೋದು. ಈ ಒಂದು ವಸಂತ ಪಂಚಮಿ ದಿನ ನಾವು ಮಾಡುವಂತಹ ಸರಸ್ವತಿ ಪೂಜೆ. ವಸಂತ ಪಂಚಮಿ ದಿನದಂದು ನಾವು ಸರಸ್ವತಿ ದೇವಿಯನ್ನ ಪೂಜೆ ಮಾಡೋದಷ್ಟೇ ಅಲ್ಲ ಸ್ನೇಹಿತರೆ, ಈ ದಿನ ಹಳದಿ ಬಣ್ಣಕ್ಕೂ ಕೂಡ ಅಷ್ಟೇ ವಿಶೇಷವಾದ ಮಹತ್ವವಿದೆ. ಅಂದ್ರೆ ವಸಂತ ಪಂಚಮಿ ದಿನವನ್ನ ಯಾರೆಲ್ಲ ಆಚರಣೆಯನ್ನ ಮಾಡ್ತಿರೋ, ಸರಸ್ವತಿ ಪೂಜೆಯನ್ನ ಮಾಡ್ತಿರೋ, ಸರಸ್ವತಿ ದೇವಿಯನ್ನ ಆರಾಧನೆಯನ್ನ ಮಾಡ್ತಿರೋ ಅಂತವರು ಹಳದಿ ಬಟ್ಟೆಯನ್ನ ಉಟ್ಟು ಪೂಜೆಯನ್ನ ಮಾಡೋದ್ರಿಂದ ಇನ್ನಷ್ಟು ನಮ್ಗೆ ಪೂಜೆಯ ಫಲ ದ್ವಿಗುಣವಾಗಿ ಸಿಗುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ವಸಂತ ಪಂಚಮಿ ದಿನವು ಶಿಕ್ಷಣ ಅಥವಾ ಯಾವುದೇ ಒಂದು ಶುಭ ಕಾರ್ಯವನ್ನ ಪ್ರಾರಂಭಿಸಲು ಅತ್ಯಂತ ಶುಭಕರ ದಿನ ಅಂತ ಪರಿಗಣಿಸಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಯಾರೆಲ್ಲ ಈ ದಿನ ಶುಭ ಕಾರ್ಯವನ್ನ ಮಾಡ್ಬೇಕು ಅಂತ ಇರ್ತೀರೋ ಅಥವಾ ನಿಮ್ಮ ಮಕ್ಕಳಿಗೆ ಹೊಸದಾಗಿ ಅಕ್ಷರಾಭ್ಯಾಸ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರೋ, ಇತ್ಯಾದಿ ಶುಭಕರ ಕೆಲಸಗಳನ್ನ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರೋ, ಈ ದಿನ ನೀವು ಯಾವುದೇ ರೀತಿಯ ಶುಭ ಒಂದು ಮುಹೂರ್ತವನ್ನ ನೋಡದೆ ಮಾಡಬಹುದು. ಇಡೀ ದಿನವೂ ಕೂಡ ಈ ದಿನ ಅತ್ಯಂತ ಶುಭಕರವಾದ ಸಮಯ ಅಂತ ಹೇಳ್ಬೋದು ಯಾವುದೇ ಒಂದು ಶುಭ ಕಾರ್ಯವನ್ನ ಮಾಡಲು ಸ್ನೇಹಿತರೆ. ಹಾಗೇನೆ ಈ ಒಂದು ವಸಂತ ಪಂಚಮಿಯು ಎಲ್ಲರಿಗಿಂತ ಮಿಗಿಲಾಗಿ ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭಕರವಾದ ದಿನ ಅಂತಾನೆ ಹೇಳ್ಬೋದು. ಈ ದಿನ ಸರಸ್ವತಿ ದೇವಿಯನ್ನ ಪೂಜಿಸುವುದು ಜ್ಞಾನ, ಯಶಸ್ಸು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಮಕ್ಕಳಿಗೆ ತುಂಬಾನೇ ಸಹಾಯ ಮಾಡುತ್ತೆ ಅಂತಾನೆ ಹೇಳ್ಬೋದು. ಈ ಒಂದು ವಸಂತ ಪಂಚಮಿ ದಿನ ಮಕ್ಕಳಿಗೆ ಸರಸ್ವತಿ ದೇವಿಯನ್ನ ಪೂಜೆಯನ್ನ ಮಾಡಿಸೋದ್ರಿಂದ ಕಲಿಕೆಯಲ್ಲಿ ಹಿಂದುಳಿದಿರುವಂತ ವಿದ್ಯಾರ್ಥಿಗಳಿಗೆ ಇದು ವಿಶೇಷವಾದ ಪರಿಹಾರ ಅಂತಾನೆ ಹೇಳ್ಬೋದು ಈ ಒಂದು ಸರಸ್ವತಿ ಪೂಜೆಯನ್ನ ಮಾಡೋದ್ರಿಂದ. ಯಾಕಂದ್ರೆ ಪ್ರತಿಯೊಂದು ಮಕ್ಕಳು ಕೂಡ ಓದೋದ್ರಲ್ಲಿ ಎಲ್ಲರೂ ಕೂಡ ಮುಂದೆ ಇರೋದ್ರಲ್ಲ. ಕೆಲವೊಬ್ರಿಗೆ ಜ್ಞಾಪಕ ಶಕ್ತಿ ಕಡಿಮೆ ಇರುತ್ತೆ. ಎಷ್ಟೇ ಟ್ಯೂಷನ್ಗೆ ಕಳ್ಸದೆ ಆಗಿರ್ಬೋದು ಅಥವಾ ಮನೇಲೇ ಎಷ್ಟೇ ಹೇಳ್ಕೊಟ್ರು ಅಷ್ಟೇ, ಒಳ್ಳೊಳ್ಳೆ ಸ್ಕೂಲ್ಗೆ ಹಾಕಿದ್ರು ಅಷ್ಟೇ, ಅವರು ಕಲಿಕೆಯಲ್ಲಿ ತುಂಬಾನೇ ಹಿಂದುಳಿದಿರ್ತಾರೆ. ವಿದ್ಯೆ ಅನ್ನೋದೇ ಅವ್ರಿಗೆ ತಲೆಗೆ ಹತ್ತಾನೆ ಇರಲ್ಲ. ಅಂಥವ್ರು ಈ ದಿನ ನೀವು ಸರಸ್ವತಿ ಪೂಜೆಯನ್ನ ಮನೆಯಲ್ಲಿ ಮಕ್ಕಳ ಹತ್ತಿರ ಮಾಡಿಸೋದ್ರಿಂದ ಅವರ ಜ್ಞಾಪಕ ಶಕ್ತಿ, ಕಲಿಕೆ ಕೌಶಲ್ಯ ಕೂಡ ಹೆಚ್ಚಾಗ್ತಾ ಹೋಗುತ್ತೆ ಸ್ನೇಹಿತರೆ. ಸರಸ್ವತಿ ದೇವಿ ಬುದ್ಧಿವಂತಿಕೆ, ಕಲೆ ಮತ್ತು ವಿಜ್ಞಾನದ ದೇವತೆ ಅಂತ ಹೇಳ್ತೀವಿ. ಈ ದಿನದ ಪೂಜೆಯನ್ನ ಮಕ್ಕಳಿಂದ ನಾವು ಮಾಡಿಸೋದ್ರಿಂದ ಅಧ್ಯಯನದಲ್ಲಿ ಯಶಸ್ಸನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಹಾಗೇನೆ ಅವರಿಗೆ ಜ್ಞಾಪಕ ಶಕ್ತಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ನೀವು ಕೂಡ ಮನೆಯಲ್ಲಿ ಪೂಜೆಯನ್ನ ಮಾಡಿ ಮಕ್ಕಳ ಹತ್ರನೂ ಕೂಡ ನೀವು ಪೂಜೆಯನ್ನ ಮಾಡಿಸ್ಬೇಕು.
ವಸಂತ ಪಂಚಮಿ ವಿದ್ಯಾರ್ಥಿಗಳಿಗೆ ಅತ್ಯಂತ ವಿಶೇಷ ದಿನ. ಈ ದಿನ ಸರಸ್ವತಿ ದೇವಿಯನ್ನ ಪೂಜಿಸೋದ್ರಿಂದ ವಿದ್ಯಾರ್ಥಿಗಳಿಗೆ ಜ್ಞಾನ, ಯಶಸ್ಸು ಮತ್ತು ಆಧ್ಯಾತ್ಮಿಕ ಸಮೃದ್ಧಿಯನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಅದೇ ರೀತಿ ಕಲಿಕೆಯಲ್ಲಿ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹಿಂದುಳಿದಿರುವಂತಹ ವಿದ್ಯಾರ್ಥಿಗಳು ಕೂಡ ಈ ಒಂದು ವಸಂತ ಪಂಚಮಿಯ ಒಂದು ಪೂಜೆಯಿಂದ ವಿಶೇಷವಾದ ಫಲಗಳನ್ನ ಪಡ್ಕೋತವೆ. ಹಾಗೇನೆ ಆ ವಿಶ್ವಾಸದಿಂದ ಯಶಸ್ಸನ್ನ ಸಾಧಿಸ್ತಾರೆ. ಯಾಕಂದ್ರೆ ಸರಸ್ವತಿ ದೇವಿಯನ್ನ ಮಕ್ಕಳು ಅತಿ ಬೇಗನೆ ಒಲಿಸಿಕೊಳ್ಬೋದು ಅಂತ ಹೇಳ್ತಾರೆ. ಹಾಗಾಗಿ ವಿದ್ಯೆಯಲ್ಲಿ ಹಿಂದುಳಿದಿರುವಂತ ಮಕ್ಕಳಿಗೆ ಈ ಒಂದು ವಸಂತ ಪಂಚಮಿಯ ವಿಶೇಷ ದಿನದಲ್ಲಿ ಸರಸ್ವತಿ ದೇವಿಯನ್ನ ಪೂಜಿಸ್ಬೇಕು. ನಮ್ಮ ಹಿಂದೂ ಧರ್ಮದಲ್ಲಿ ಸರಸ್ವತಿ ದೇವಿಯನ್ನ ಬುದ್ಧಿವಂತಿಕೆ, ಕಲೆ, ಸಂಗೀತ ಮತ್ತು ವಿಜ್ಞಾನದ ದೇವತೆ ಅಂತ ಪೂಜಿಸ್ತೀವಿ. ವಸಂತ ಪಂಚಮಿಯಂದು ಈ ದೇವಿಯನ್ನ ವಿಶೇಷವಾಗಿ ಪೂಜಿಸೋದ್ರಿಂದ ವಿದ್ಯಾರ್ಥಿಗಳಿಗೆ ಅಧ್ಯಯನದಲ್ಲಿ ಯಶಸ್ಸನ್ನ ಸಾಧಿಸುತ್ತಾರೆ ಅಂತ ನಂಬಲಾಗುತ್ತೆ ಸ್ನೇಹಿತರೆ. ವಸಂತ ಪಂಚಮಿಯು ಚಿಕ್ಕ ಮಕ್ಕಳಿಗೆ ಸತ್ಯ, ಶಿಕ್ಷಣ ಮತ್ತು ಆಧ್ಯಾತ್ಮಿಕ ನಿರ್ದೇಶನದ ಅನ್ವೇಷಣೆಯನ್ನ ಪ್ರಾರಂಭಿಸಲು ಅತ್ಯಂತ ಮಂಗಳಕರವಾದ ದಿನವಾಗಿದೆ. ಉತ್ತಮವಾದ ಓದುವಿಕೆಗೆ ಅಂದ್ರೆ ಹೈಯರ್ ಎಜುಕೇಶನ್ಗೆ ತುಂಬಾನೇ ಈ ಒಂದು ದಿನ ಬಹಳನೇ ಮುಖ್ಯ ಅಂತ ಹೇಳ್ತಾರೆ. ಹಾಗಾಗಿ ಉತ್ತಮ ಓದುವಿಕೆಗಾಗಿ ವಿದ್ಯಾರ್ಥಿಗಳನ್ನ ಪ್ರೇರೇಪಿಸಲು ಸರಸ್ವತಿ ದೇವಿಯನ್ನ ಈ ಒಂದು ಮಂಗಳಕರವಾದ ದಿನದಲ್ಲಿ ಪೂಜಿಸೋದ್ರಿಂದ ಅವರ ಹೊಸ ಭರವಸೆ ಮತ್ತು ಒಂದು ಜ್ಞಾಪಕ ಶಕ್ತಿಯನ್ನ ಪಡೆಯುತ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ದಿನ ಒಂದು ಸರಸ್ವತಿ ದೇವಿಯನ್ನ ಪೂಜೆಯನ್ನ ಮಾಡೋದು ಮಕ್ಕಳಿಗೆ ತುಂಬಾನೇ ವಿಶೇಷ. ಅದೇ ರೀತಿ ಸ್ನೇಹಿತರೆ, ಇವಾಗ ಎಕ್ಸಾಮು ಸ್ಟಾರ್ಟ್ ಆಗುತ್ತೆ ಮಕ್ಕಳಿಗೆ. ಅವರ ಓದಿದ್ದೆಲ್ಲ ಅವರ ತಲೆಯಲ್ಲಿ ಉಳ್ಕೋಬೇಕು, ಜ್ಞಾಪಕ ಶಕ್ತಿ ಹೆಚ್ಚಾಗಬೇಕು, ಉತ್ತಮ ಅಂಕಗಳನ್ನ ಗಳಿಸ್ಬೇಕು ಅನ್ನೋದು ಪ್ರತಿಯೊಬ್ಬರ ಪೋಷಕರ ಒಂದು ಆಸೆ ಆಗಿರುತ್ತೆ. ಹಾಗಾಗಿ ಮಕ್ಕಳ ಒಂದು ಕಲಿಕಾ ಕೌಶಲ್ಯ ಹೆಚ್ಚಾಗಬೇಕು, ಜ್ಞಾಪಕ ಶಕ್ತಿನೂ ಕೂಡ ಹೆಚ್ಚಾಗಬೇಕು ಅಂತಂದ್ರೆ ಕೆಲವು ಬಡವ ಮಕ್ಕಳಿಗೆ ನಾವು ಪೆನ್ನು, ಪುಸ್ತಕಗಳು ಹಾಗೆಯೇ ವಿದ್ಯೆಗೆ ಸಂಬಂಧಪಟ್ಟಂತೆ ನಾವು ಯಾವುದಾದ್ರೂ ಸರಿ ವಸ್ತುಗಳನ್ನ ನಾವು ಮಕ್ಕಳಿಗೆ ದಾನವನ್ನ ಕೊಡಬೇಕು. ಬ್ಯಾಗ್ಗಳಾಗಿರ್ಬೋದು, ಪುಸ್ತಕ ಆಗಿರ್ಬೋದು, ಪೆನ್ನು, ಪೆನ್ಸಿಲು, ಹಾಗೆಯೇ ಸ್ಕೂಲ್ ಅಡ್ಮಿಷನ್ ಮಾಡಿಸೋದಕ್ಕೆ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಫೀಸ್ನಾದ್ರು ಸಹ ನಾವು ಕೊಡಬಹುದು. ಈ ರೀತಿಯಾಗಿ ನಾವು ಮಕ್ಕಳಿಗೆ ದಾನವನ್ನ ಮಾಡಿಸೋದ್ರಿಂದ ನಮ್ಮ ಮಕ್ಕಳ ಜ್ಞಾಪಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಹಾಗೆಯೇ ಸರಸ್ವತಿ ದೇವಿಯ ಅನುಗ್ರಹದಿಂದ ನಮ್ಮ ಮಕ್ಕಳಿಗೆ ಉತ್ತಮ ಅಂಕ ಗಳಿಸಲು ಇದು ಒಂದು ವರದಾನ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಾವು ಮಾಡಿದಂತ ಪೂಜೆ ಮತ್ತು ದಾನ ನಮ್ಗೆ ಖಂಡಿತವಾಗ್ಲೂ ಕೂಡ ಫಲ ಕೊಡುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಯಾರಿಗೆ ಅವಶ್ಯಕತೆ ಇರುತ್ತೋ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ದಾನವನ್ನ ಮಾಡಿ, ಹಾಗೇನೆ ಸರಸ್ವತಿ ದೇವಿಯನ್ನ ಈ ದಿನ ಪೂಜೆಯನ್ನ ಮಾಡಿ ಸ್ನೇಹಿತರೆ. ಒಳ್ಳೆ ಫಲಿತಾಂಶಗಳು ಖಂಡಿತವಾಗ್ಲೂ ಕೂಡ ಸಿಗುತ್ತೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. Thank you.